ಶರಣ ಸಾಹಿತ್ಯದ ಮೂಲಕ ಅದನ್ನು ಧರೆಗೆ ತಂದರೆ, ಇನ್ನೊಂದೆಡೆ ದಾಸ ಸಾಹಿತ್ಯದ ದಾಸವರೇಣ್ಯರು ಅದೇ ಆ ಶಾಸ್ತ್ರದ ವಿಚಾರಗಳನ್ನು ಸುಲಭವಾದ ಕನ್ನಡದ ನುಡಿಯಲ್ಲಿ, ಒಂದೆಡೆ ವಚನ ಸಾಹಿತ್ಯ, ಇನ್ನೊಂದೆಡೆ ದಾಸ ಸಾಹಿತ್ಯದಿಂದ ಅದನ್ನು ತಗೊಂಬಂದು ಭಗೀರಥನಂತೆ ಮನೆ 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 ಮನೆಗೆ ಹಂಚಿದರು. ಇದರಿಂದಾಗಿ ದೊಡ್ಡ ಕ್ರಾಂತಿ ಆಯಿತು. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಷು ಕದಾಚನ ಮಾ ಕರ್ಮಫಲ ಹೇತುರ್ಭೂಹು ಮಾತೇ ಸಂಗೋ ಸ್ವಕರ್ಮಣಿ ಕುರು ಕರ್ಮೈವ ತಸ್ಮಾತ್ವಂ. ಇದು ಭಗವದ್ಗೀತೆ ನೋಡಿ. ಅದನ್ನೇ ಸುಲಭವಾಗಿ ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ ಅಂತ ಹೇಳಿದೆ. ನಾವೆಲ್ಲ ಆಸ್ತಿಕರು. ಆಸ್ತಿಕರು ಬದುಕಿನಲ್ಲಿ ಯಶಸ್ಸನ್ನು ಪಡೆಯಬೇಕು ಅಂತಿದ್ರೆ ದೇವರ ಅನುಗ್ರಹವನ್ನು ಪಡೆಯಲೇಬೇಕು, ದೇವರ ಆರಾಧನೆಯನ್ನು ಮಾಡಲೇಬೇಕು ಅಂತ ನಾವೆಲ್ಲ ನಂಬಿದವರು. ದೇವರ ಆರಾಧನೆಯನ್ನು ಹೇಗೆ ಮಾಡಬೇಕು? ಶುಚಿರ್ಭೂತರಾಗಿ ಮಾಡಬೇಕು. ಶುಚಿ ಅಂದರೆ ಏನು? ಅಹಿಂಸಾ ಪ್ರಥಮಂ ಪುಷ್ಪಂ ಪುಷ್ಪಂ ಇಂದ್ರಿಯ ನಿಗ್ರಹ ಸರ್ವಭೂತದಯಾ ಪುಷ್ಪಂ ಸತ್ಯಪುಷ್ಪಂ ವಿಶೇಷತಃ. ಹೀಗೆ ಎಂಟು ಪುಷ್ಪಗಳನ್ನು ಉಲ್ಲೇಖಿಸಿ ಏಭಿಹಿ ತುಷ್ಯತೆ ಕೇಶವ ಅಂತ ಸಂಸ್ಕೃತ ಸಾಹಿತ್ಯ ಹೇಳಿದರೆ ಅದನ್ನೇ ಈ ಕಡೆ ತಗೊಂಬಂದು ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಖ್ಯ ಪಡಬೇಡ, ಆ ಮುನಿಯ ಬೇಡ, ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ದೇವನ, ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಸುಲಭದಲ್ಲಿ ಮಾತು, ಸುಲಭದ ಮಾತು ಮನೆ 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 ಮನೆಗೆ ಮುಟ್ಟಿಸುವಂತಹ, ಮನೆಗೆ ಮಾತ್ರ ಅಲ್ಲ ಮನವನ್ನು ಮುಟ್ಟುವಂತಹ ಮಾತುಗಳು. ಇಂತಹ ಸ್ನಾನ ಅಂದರೆ ಹೀಗೆ. ಇದಿಲ್ಲದೆ ನಾವು ಏನು ಸ್ನಾನ ಮಾಡಿದ್ರು ಕೂಡ ಅದು ಸ್ನಾನ ಅಲ್ಲ. ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಯಸ್ಮಾನ್ನೋದ್ವಿಜತೆ ಲೋಕೋ ಲೋಕಾನ್ನೋದ್ವಿಜತೆ ಚ ಯಃ. ನಮ್ಮ ಮಾತು ಹೇಗಿರಬೇಕು? ನಮ್ಮ ಮಾತು ಮತ್ತೊಬ್ಬರನ್ನು ಕೆರಳಿಸುವಂತೆ, ಉದ್ವೇಗಕ್ಕೊಳಗಾಗುವಂತೆ ಮಾಡಬಾರದು. ಇತರರ ಮಾತಿಯಿಂದ ನಾವು ಉದ್ವೇಗಕ್ಕೊಳಗಾಗಬಾರದು. ಆ ರೀತಿ ಸಮಚಿತ್ತದಿಂದ ಇದ್ದುಕೊಂಡು ಬದುಕನ್ನು ಸಾಗಿಸಿದರೆ ಇದೇ ಭಗವಂತನ ಆರಾಧನೆ. ಇದಿಲ್ಲದ ಪರಿದೇ ಭಗವಂತನ ಆರಾಧನೆ ಡಾಂಭಿಕತ್ವೇನ ಸೋನುಮೇಯ. ಅದು ಪೂಜೆ ಅಲ್ಲ, ಅದೊಂದು ಡಂಭಾಚಾರ, ಭಾಗವತದ ಮಾತು. ಹೀಗೆ ಶಾಸ್ತ್ರಗಳಲ್ಲಿ ಅಡಕವಾಗಿದ್ದಂತಹ ಆ ತತ್ವಗಳನ್ನು ಕಾಲ ಕಾಲಕ್ಕೆ ನಮ್ಮ ಶರಣರು ದಾಸರು ಸುಲಭವಾದ ಕನ್ನಡದಲ್ಲಿ ಮನೆ ಮನೆಗೆ ಹೋಗಿ ಮುಟ್ಟಿಸಿದರು. ಅಂತಹ ಆ ದಾಸ ಸಾಹಿತ್ಯ, ಈ ಕಡೆ ವಚನ ಸಾಹಿತ್ಯ, ಅದನ್ನು ಉಳಿಸಿ ಬೆಳೆಸಿ ಮತ್ತೆ ಮತ್ತೆ ಮನೆ ಮನೆಗೆ ಮುಟ್ಟಿಸುವಂತಹ ದೊಡ್ಡ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಈ ವಚನ ಸಾಹಿತ್ಯ ಇವತ್ತು ರಾಜ್ಯ ಮಟ್ಟದ ವಚನ ಸಾಹಿತ್ಯ ಸಮ್ಮೇಳನ ಮಂಗಳೂರಿನಲ್ಲಿ ನಡೀತಾ ಇದೆ. ಇದರಿಂದ ಈ ತತ್ವಗಳೆಲ್ಲ ಮನೆ ಮನೆಗೆ ಮುಟ್ಟಿತು ಅಂತಂದರೆ, ಈಗ ತಾನೇ ಅಂದಂತೆ ಅದು ಬದುಕಿನಲ್ಲಿ ಆಚರಣೆಗೆ ಇಳಿದು ಬಂತು ಅಂತಂದರೆ ಆವಾಗ ನಮ್ಮ ಸಮ್ಮೇಳನ ಅದು ಯಶಸ್ವಿಯಾಗಿದೆ ಅಂತ ಅರ್ಥ. ಅಂತಹ ಯಶಸ್ಸನ್ನು ಪಡೆಯುವ ಕಾಣುವ ಭಾಗ್ಯ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಆ ಭಗವಂತ ಒದಗಿಸಿಕೊಡಲಿ ಅಂತ ಆಶಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಇಂತಹ ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಭಾಗವಹಿಸುವುದಕ್ಕೆ ಅವಕಾಶ ಲಭ್ಯದಕ್ಕಾಗಿ, ಅದರಂತೆ ನಮ್ಮ ಡಾಕ್ಟರ್ ಅರವಿಂದ ಜತ್ತಿಯವರ ಅಧ್ಯಕ್ಷತನದಲ್ಲಿ ಈ ಎಲ್ಲ ಕಾರ್ಯಗಳು ನಡೀತಾ ಇದ್ದಾವೆ. ಈ ಈ ರೀತಿಯಲ್ಲಿ ಇದು ಯಶಸ್ವಿಯಾಗಲಿ, ಬದುಕಿನ ಹೊಸ ಸ್ಫೂರ್ತಿಯನ್ನು ನಮಗೆ ನೀಡಲಿ ಅಂತ ಆಶಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ನೆರೆದಿರುವ ಎಲ್ಲರಿಗೂ ಭಗವಂತನನ್ನು ಪ್ರಾರ್ಥಿಸ್ತಾ ಇದ್ದೇವೆ. ಒಳ್ಳೆಯದಾಗಲಿ.